ಗೆಲುವಿಗಾಗಿ ನಾಮಪತ್ರ ಸಲ್ಲಿಸಿದ ಕೆಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಮೋಹನ್ ದಾಸ್. ರಾಜ್ಯದ ಪ್ರತಿಷ್ಠಿತ ಉತ್ತರ ಕನ್ನಡ ಜಿಲ್ಲೆಯ ಕೆಡಿಸಿಸಿ ಬ್ಯಾಂಕಿನ ಆಡಳಿತ ಮಂಡಳಿಗೆ ಚುನಾವಣೆ ಪ್ರಕ್ರಿಯೆ ಇಂದಿನಿಂದ ಆರಂಭಗೊಂಡಿದ್ದು, ಇಂದಿನಿಂದ ನಾಮಪತ್ರ ಸಲ್ಲಿಕೆ ಆರಂಭವಾಗಿದೆ. ಕೆಡಿಸಿಸಿ ಬ್ಯಾಂಕಿನ ಉಪಾಧ್ಯಕ್ಷರಾಗಿದ್ದ ಮೋಹನದಾಸ್ ನಾಯಕ್ ಇವರು ಇಂದು ನಾಮಪತ್ರ ಸಲ್ಲಿಸಿದ್ದು, ಹ್ಯಾಟ್ರಿಕ್ ಸಾಧಿಸುವ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಮೋಹನ್ ದಾಸ್ ನಾಯಕ ಕೆಡಿಸಿಸಿ ಬ್ಯಾಂಕಿಗೆ ನಾಲ್ಕನೇ ಬಾರಿ ಸ್ಪರ್ಧಿಸಿದ್ದು, ಎರಡು ಬಾರಿ ಗೆಲುವು ಸಾಧಿಸಿದ್ದಾರೆ. ಇದೀಗ ಅವರು ಐದನೇ ಬಾರಿ ಸ್ಪರ್ಧಿಸುತ್ತಿದ್ದು, ಹ್ಯಾಟ್ರಿಕ್ ಗೆಲುವಿನ ಕನಸು ಕಂಡಿದ್ದಾರೆ.
ತಾವು ಪ್ರತಿಷ್ಠಿತ ಕೆ ಡಿ ಸಿ ಸಿ ಬ್ಯಾಂಕಿಗೆ ಐದನೇ ಬಾರಿ ನಿಲ್ತಿದ್ರಿ. ಆಲ್ರೆಡಿ ಎರಡು ಬಾರಿ ಗೆದ್ದಿದ್ರಿ, ಒಂದು ಸಾರಿ ಉಪಾಧ್ಯಕ್ಷನೂ ಆಗಿದ್ರಿ. ಇವಾಗ ಹ್ಯಾಟ್ರಿಕ್ ಗೆಲುವಿನತ್ತ ತಾವು ಹೋಗ್ತಿದ್ದೀರಿ. ಬಟ್ ಏನು ಅನ್ಸುತ್ತೆ, ನಿಮ್ಮ ಅಭಿಪ್ರಾಯ ತಿಳಿಸಿ.
ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಸೌಹಾರ್ದ ಅರ್ಬನ್ ಬ್ಯಾಂಕ್ಗಳು ಮತ್ತು ಎಂಪ್ಲಾಯ್ ಸೊಸೈಟಿಯ ನಿರ್ದೇಶಕರುಗಳು, ಅಧ್ಯಕ್ಷರುಗಳು ಮತ್ತು ಉಪಾಧ್ಯಕ್ಷರುಗಳ ಸಹಕಾರದಿಂದ ಜಯಭೇರಿ ಬಾರಿಸುವುದಂತೂ ಖಂಡಿತ. ಎಲ್ಲ ಸಹಕಾರಿಗಳ ಸಲಹೆ ಸೂಚನೆಗಳನ್ನು ತೆಗೆದುಕೊಂಡು ಮುಂದಿನ ದಿನಗಳನ್ನು ಸಹಕಾರಿ ರಂಗವನ್ನು ಆದರ್ಶಮಯವಾಗಿ ತತ್ವ, ಆದರ್ಶ, ಸಿದ್ಧಾಂತದ ಅಡಿಯಲ್ಲಿ ಜಿಲ್ಲೆಯಲ್ಲೇ ಗಟ್ಟಿಗೊಳಿಸುವಂಥ ಒಂದು ನಿರ್ಣಯವನ್ನು ತಗೊಳ್ತೇನೆ. ಕೆ ಡಿ ಸಿ ಸಿ ಬ್ಯಾಂಕಿಗೆ ಆಯ್ಕೆಯಾದ ಮಾರನೇ ದಿನದಿಂದಲೇ ಕೆ ಡಿ ಸಿ ಸಿ ಮ ಆಡಳಿತ ಮಂಡಳಿಯಲ್ಲೂ ಹಾಗೂ ಸಿಬ್ಬಂದಿ ವರ್ಗಗಳಲ್ಲೂ ಒಂದು ಶಿಸ್ತಿನ ಆಡಳಿತವನ್ನು ತಂದು ಬ್ಯಾಂಕು ಹೆಚ್ಚಿನ ಪ್ರಗತಿಯತ್ತ ದಾಪುಗಾಲ ಹಾಕ್ ದಾಪುಗಾಲು ಹಾಕಲಿಕ್ಕೆ ಶ್ರಮಿಸ್ತೇನೆ ಅಂತ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.
ಕುಮಟಾದ ಬಸ್ತಿಪೇಟೆ ಹತ್ತಿರ ಇರುವ ಓಂಕಾರ ಸ್ಟೀಲ್ ಫರ್ನಿಚರ್ಸ್ಗೆ ಬನ್ನಿ. ನಿಮಗೆ ಬೇಕಾದಂತಹ ಗೋದ್ರೇಜ್ಗಳ ವಿನ್ಯಾಸಗಳನ್ನು ನೋಡಿ ಹಾಗೂ ಖರೀದಿ ಮಾಡಿ. ನಮ್ಮಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ಗುಣಮಟ್ಟದ ಸ್ಟೀಲ್ ಫರ್ನಿಚರ್ಸ್ಗಳನ್ನು ಮಾಡಿಕೊಡುತ್ತೇವೆ. ಆಕರ್ಷಕ ವಿನ್ಯಾಸ, ಉತ್ತಮ ಗುಣಮಟ್ಟ, ದೀರ್ಘ ಬಾಳಿಕೆ ಬರುವಂತಹ ಗೋದ್ರೇಜ್, ಡ್ರೆಸ್ಸಿಂಗ್ ಕಪಾಟ್, ಡ್ರಾವರ್ ಕಪಾಟ್, ತ್ರಿಬಲ್ ಕಪಾಟ್, ಡಬಲ್ ಕಪಾಟ್, ಡಿಡಿ ಕಪಾಟ್, ಫೈವ್ ಫೀಟ್ ಡ್ರೆಸ್ಸಿಂಗ್ ಕಪಾಟ್, ಆಫೀಸ್ ಕಪಾಟ್, ಟೇಬಲ್, ಸೋಫಾ, ರ್ಯಾಕ್, ಟಿವಿ ಕಪಾಟ್ ನಮ್ಮಲ್ಲಿ ನಿಮಗಾಗಿ ಸಿದ್ಧವಿದೆ ಹಾಗೂ ನಿಮಗಿಷ್ಟವಾದ ಮಾದರಿಗಳಲ್ಲಿಯೂ ಕೂಡ ಸಿದ್ಧಪಡಿಸಿಕೊಡುತ್ತೇವೆ. ಹದಿನೈದು ವರ್ಷಗಳ ಅನುಭವಿ ಕೆಲಸಗಾರರ ನೈಪುಣ್ಯತೆಯ ಕೆಲಸಗಳಿಂದ ಈಗಾಗಲೇ ಉತ್ತರ ಕನ್ನಡದಾದ್ಯಂತ ಹೆಸರು ಮಾಡಿರುವ ನಾವು ಇನ್ನೂ ಹೆಚ್ಚಿನ ಸೇವೆಗಳನ್ನು ನಿಮಗೆ ನೀಡಲು ಸಿದ್ಧರಿದ್ದೇವೆ.
ಇನ್ನು ನಮ್ಮಲ್ಲಿ ವಿಶೇಷವಾಗಿ ಪ್ರತಿದಿನ ಶುದ್ಧ ಆಕಳು ಹಾಲು ಸಿಗುತ್ತೆ. ಕುಮಟಾ ಪಟ್ಟಣದ ವಾಸಿಗಳಿಗೆ ಡೆಲಿವರಿ ಸೇವೆ ಕೂಡ ಇದೆ. ಅಥವಾ ನೀವೇ ನಮ್ಮಲ್ಲಿಗೆ ಬಂದರೂ ಸಹ ಹಾಲು ಸಿಗುತ್ತೆ. ಹಾಗೂ ನಮ್ಮಲ್ಲಿ ಮರಳು ಮರಳಾದ ಶುದ್ಧ ಆಕಳ ತುಪ್ಪ ಕೂಡ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ಜೇನುತುಪ್ಪ ಕೂಡ ಲಭ್ಯವಿದೆ. ಬೇಕಿದ್ದಲ್ಲಿ ಸಂಪರ್ಕ ಮಾಡಿ nine double four nine seven six two four five three ಅಥವಾ nine seven four zero double six seven double five four ಈ ನಂಬರಿಗೆ ಸಂಪರ್ಕಿಸಿ ನೀವು ಕೊಂಡುಕೊಳ್ಳಬಹುದಾಗಿದೆ. ಇವೆಲ್ಲವೂ ಒಂದೇ ಶಾಪ್ನಲ್ಲಿ ಸಿಗುತ್ತೆ. ಬನ್ನಿ ಕುಮಟಾದ ಬಸ್ತಿಪೇಟೆ ಹತ್ತಿರ ಇರುವ ಓಂಕಾರ್ ಸ್ಟೀಲ್ ಫರ್ನಿಚರ್ಸ್ಗೆ. ಇನ್ನೂ ಹೆಚ್ಚಿನ ವಿವರಗಳಿಗಾಗಿ ಅಶೋಕ್ ಆರ್ ನಾಯ್ಕ್ ಅವರನ್ನ ಸಂಪರ್ಕಿಸಿ nine double four nine seven six two four five three ಅಥವಾ ಗಜು ಆರ್ ನಾಯ್ಕ್ ಅವರನ್ನ ಸಂಪರ್ಕಿಸಬಹುದು. ಅವರ phone number nine seven four zero double six seven double five four. ಇಂದೇ ಸಂಪರ್ಕಿಸಿ.